Hello friends, once again welcome back to my channel. ಈ ದಿನ ನಾವು L B A lesson based assessment ಪಾಠ ಆಧಾರಿತ ಮೌಲ್ಯಮಾಪನದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಘಟಕದ ಹೆಸರು ಪೂರ್ಣಾಂಕಗಳು, ಮೊದಲ ಪಾಠ ಪೂರ್ಣಾಂಕಗಳು. ಇಲ್ಲಿ ಒಟ್ಟು ಪ್ರಶ್ನೆಗಳು ಹದಿನೆಂಟು, ಇಲ್ಲಿ ಒಟ್ಟು ಸಮಯ ಅರವತ್ತು ನಿಮಿಷ. ಈ ಒಂದು ಪಾಠಕ್ಕೆ ಸಂಬಂಧಿಸಿದ ಘಟಕ ಪರೀಕ್ಷೆಯ ಇಪ್ಪತ್ತೈದು ಅಂಕಗಳಿಗಿರುವಂತಹ ಪ್ರಶ್ನಾ ಪತ್ರಿಕೆ ಇದು. ಸೊ ಫ್ರೆಂಡ್ಸ್, ಇಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇ ಪ್ರಶ್ನೆ ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೀರಿ. ಫ್ರೆಂಡ್ಸ್, ಒಂದು ಮಾತು ನೆನ್ಪಿಟ್ಕೊಳ್ರಿ, ಈ ಎಲ್ಲ ಪ್ರಶ್ನೆಗಳು ನಾವು L B A D S C R ಟಿಯಿಂದ ಬಂದಿರುವಂತಹ ಏನು ಪ್ರಶ್ನಾಕೋಟಿ ಇದೆಯಲ್ವಾ, ಸೊ ಎಲ್ ಬಿ ಎ ಪ್ರಶ್ನಾಕೋಟಿಯಲ್ಲೇ ಇರುವಂತಹ ಪ್ರಶ್ನೆಗಳನ್ನು ತೆಗೆದಿರೋದು. ಸೊ ಅವರೇ ಅಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ, ಸುಲಭ ಯಾವ ಪ್ರಶ್ನೆ ಯಾವ ಒಂದು ವಿಧದಲ್ಲಿದೆ ಅಂತ ಹೇಳ್ಬಿಟ್ಟು, ಸುಲಭ ಸುಲಭ ಸಾಧಾರಣ ಕಠಿಣ ಅಂತ ಹೇಳ್ಬಿಟ್ಟು ಅದನ್ನು ಬೇಸಲ್ಲಿ ಇಟ್ಕೊಂಡು, ಅಂತ ಅಂದರೆ ಅವರು ಸ್ಟಾರ್ಟಿಂಗಲ್ಲೇ ಒಂದು ನೀಲ ನಕಾಶೆಯನ್ನು ಕೊಟ್ಟಿದ್ದಾರೆ. ಅದರೊಳಗಡೆ ಈ ಪಾಠದಲ್ಲಿ ಪೂರ್ಣಾಂಕದಲ್ಲಿ ಎಷ್ಟು ಸುಲಭದ ಪ್ರಶ್ನೆಗಳಿದ್ದಾವೆ, ಎಷ್ಟು ಸಾಧಾರಣ, ಎಷ್ಟು ಕಠಿಣ ಅಂತ ಹೇಳ್ಬಿಟ್ಟು ಅದರ ಬೇಸಿಸ್ ಮೇಲೆ ಎಷ್ಟು ಪರ್ಸಂಟೇಜಲ್ಲಿ ಕೊಡಬೇಕು ಅಂತೇಳಿ ನಮಗೆ ಆಲ್ರೆಡಿ ಹೇಳಿದರು. ಏನಂತ ಹೇಳ್ಬಿಟ್ಟು, ಸುಲಭ ಸೆವೆಂಟಿ ಫೈವ್ ಪರ್ಸೆಂಟ್ ಇರಲಿ, ಸೊ ಅದಾದಮೇಲೆ ನೆಕ್ಸ್ಟು ಸಾಧಾರಣ ಫಿಫ್ಟೀನ್ ಪರ್ಸೆಂಟು, ಕಠಿಣ ಹತ್ತು ಪರ್ಸೆಂಟ್ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಾಗಿ ಅವರು ಸಹ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ್ಯಾವ ಪ್ರಶ್ನೆ ಯಾವ್ಯಾವುದು ಅಂತ ಹೇಳ್ಬಿಟ್ಟು. ಸೊ ಅದರ ಅದರ ಒಂದು ಆಧಾರದ ಮೇಲೆ ಈ ಪ್ರಶ್ನೋತ್ತರಗಳನ್ನು ನಾನು ಇಲ್ಲಿ ತೆಗೆದಿದ್ದೀನಿ. ಸೊ ಎರಡು ಪೂರ್ಣಾಂಕಗಳ ಮೊತ್ತ ಯಾವಾಗಲೂ ನಾಲ್ಕು ಆಪ್ಷನ್ಸ್ ಇದೆ. ಸೊ ಎರಡನೇದಾಗಿ, ಯಾವ ಎರಡು ಪೂರ್ಣಾಂಕಗಳ ಗುಣಲಬ್ಧ ಮೈನಸ್ ಮೂವತ್ತು ಆಗಿದೆ? ಇದು ಸುಲಭದ ಪ್ರಶ್ನೆ. ಸೊ ನೆಕ್ಸ್ಟು ಮೈನಸ್ ಎರಡನ್ನು ಮೂರು ಬಾರಿ ಗುಣಿಸಿದಾಗ ಬರುವ ಗುಣಲಬ್ಧ, ಇದು ಸಹ ಸುಲಭ, ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದೀವಿ. ಸೊ ನೆಕ್ಸ್ಟು ನಾಲ್ಕನೇದು ಮೈನಸ್ ನಲವತ್ತೆಂಟು ಡಿವೈಡೆಡ್ ಬೈ ಎಂಟು ಇದರ ಗುಣಲಬ್ಧ, ಇದು ಸುಲಭದ ಪ್ರಶ್ನೆ. ಮೈನಸ್ ಐದು ಇಂಟು ಸೊನ್ನೆ ಇದರ ಗುಣಲಬ್ಧ, ಇದು ಸುಲಭದ. ನೆಕ್ಸ್ಟು ಸಂಕಲನದ ಅನನ್ಯತಾಂಶ ಮತ್ತು ಗುಣಾಕಾರದ ಅನನ್ಯತಾಂಶಗಳ ಗುಣಲಬ್ಧ, ಇದು ಸಹ ಸುಲಭಕ್ಕೆ ಸೇರಿದೆ ಅಂತ ಹೇಳಿಬಿಟ್ಟು. ಸೊ ನೆಕ್ಸ್ಟು ಬಿಟ್ಟ ಸ್ಥಳವನ್ನು ತುಂಬಿರಿ ಅಂತ ಹೇಳಿಬಿಟ್ಟು ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಸಂಕಲನದ ಅನನ್ಯತಾಂಶ, ಇದು ಸುಲಭ. ಧನವೂ ಹಾಗೂ ಋಣವೂ ಅಲ್ಲದ ಪೂರ್ಣಾಂಕ ಸುಲಭ ಜ ವಿಧಕ್ಕೆ ಬಂದಿದೆ. ಗುಣಾಕಾರದ ಅನನ್ಯತಾಂಶ, ಸಂಖ್ಯಾರೇಖೆಯ ಮೂಲ ಬಿಂದುವಿನ ಬಲಭಾಗದಲ್ಲಿರುವ ಸಂಖ್ಯೆಗಳು. ಇಲ್ಲಿ ನಾನು ಮಾರ್ಕ್ಸನ್ನು ಸಹ ಎಂಟ್ರಿ ಮಾಡಿದ್ದೀನಿ. ನಾಲ್ಕು ಮಾರ್ಕ್ಸು ಒಂದು ಸಾರಿ ನಾಲ್ಕು ಕ್ವಶನ್ನು ಒನ್ ಮಾರ್ಕ್ಸಿಗೆ ನಾಲ್ಕು ಮಾರ್ಕ್ಸ್. ಓಕೆ, ನಾಲ್ಕು ಕ್ವಶನ್ಸ್ ಇದೆ, per per each question one mark ಇದೆ. ಸೊ ಟೋಟಲ್ ನಾಲ್ಕಾಯಿತು. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ಹೊಂದಿಸಿ ಬರೆಯಿರಿದೆ. ಇಲ್ಲೂ ಸಹ ನಾಲ್ಕು ಹೊಂದಿಸಿ ಬರೆಯಿರಿ, ನಾಲ್ಕು ಇದಿದೆ, ಅದಕ್ಕೆ ಒಂದೊಂದು ಮಾರ್ಕ್ಸ್ ಥರ. ಸೊ ನಾಲ್ಕು ಈ ಹೊಂದಿಸಿ ಬರೆಯಲು ಸಹ ಇದನ್ನು ಸಹ ಸುಲಭದ ಕೆಟಗರಿಯಲ್ಲಿ ಬರುತ್ತೆ. ಸೊ ಪ್ಲಸ್ ಐದು ಪ್ಲಸ್ ಆಫ್ ಮೈನಸ್ ಐದು ಪ್ಲಸ್ ಐದು. ಸೊ ಈ ರೀತಿಯಾಗಿ ಇಲ್ಲಿ ಆನ್ಸರ್ಸ್ಗಳನ್ನು ಕೊಟ್ಟಿದ್ದೀವಿ. ಸೊ ನೆಕ್ಸ್ಟು ಈ ಕೆಳಗಿನ ಪ್ರಶ್ನೆಗಳನ್ನು ಬಿಡಿಸಿ ಅಂತ ಹೇಳಿಬಿಟ್ಟು ಇದೆ. ಇಲ್ಲಿ ಮೂರು ಕ್ವಶನ್ಸ್ ಎರಡು ಮಾರ್ಕ್ಸ್ ಇದೆ, ಸೊ ಆರು ಮಾರ್ಕ್ಸ್ ಟೋಟಲ್ ಆಯಿತು. ಮೂರು ಕ್ವಶನ್ಸ್ ಎರಡು ಮಾರ್ಕ್ಸಿನ ಮೂರು ಕ್ವಶನ್ಸ್ ಟೋಟಲ್ ಆರು ಮಾರ್ಕ್ಸ್ ಆಯಿತು. ಸೊ ರೇಖಾಳ ಖಾತೆಯಲ್ಲಿ ರೂಪಾಯಿ ಹತ್ತು ಸಾವಿರ ಹಣವಿದ್ದು ಅದರಲ್ಲಿ ಅವಳು ಬಟ್ಟೆಗಾಗಿ ರೂಪಾಯಿ ಎರಡು ಸಾವಿರ, ದಿನಸಿಗಾಗಿ ರೂಪಾಯಿ ನಾಲ್ಕು ಸಾವಿರ ಹಾಗೂ ಹಣ್ಣುಗಳ ಖರೀದಿಗೆ ರೂಪಾಯಿ ಐನೂರು ಬಳಸಿದರೆ ಅವುಗಳ ಖಾತೆಯಲ್ಲಿ ಅವಳ ಖಾತೆಯಲ್ಲಿ ಉಳಿದ ಮೊತ್ತವೆಷ್ಟು? ಇದು ಸಾಧಾರಣದ ಕೆಟಗರಿಗೆ ಬರುತ್ತೆ. ನೆಕ್ಸ್ಟು ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಎಂಟು ಇಂಟು ಮೈನಸ್ ಮೂರು ಮೈನಸ್ ಎಂಟು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ನಾವು ಗುಣಿಸಿಡಬೇಕಾಗತ್ತೆ. ಸೊ ಸಾಧಾರಣದ ಕೆಟಗರಿಯಲ್ಲಿ ಬರುತ್ತೆ. So A divided by B is equal to minus two ಆಗುವಂತೆ ಎರಡು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಇದು ಸಹ ಸಾಧಾರಣಕ್ಕೆ ಬಂತು. ನೆಕ್ಸ್ಟ್ ಬರೋಣ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಕಠಿಣಕ್ಕೆ ನಾನು ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಸೊ ಹಾಗಾಗಿಬಿಟ್ಟು ಇಲ್ಲಿ ನಾನು ಐದು ಒಂದು ಕ್ವಶನ್ ಐದು ಮಾರ್ಕ್ಸ್ ಎಂದು ಕೊಟ್ಟಿದ್ದೀನಿ. ಸೊ ಇಲ್ಲಿ ಕ್ವಶನ್ ಏನಪ್ಪ ಅಂತಂದರೆ ಪೂರ್ಣಾಂಕಗಳ ಗುಣಾಕಾರದ ಗುಣ ಧರ್ಮಗಳಿಂದ ಆವೃತ ಗುಣ, ಅನನ್ಯತಾಂಶ, ಸೊನ್ನೆಯ ಗುಣಾಕಾರ, ಪರಿವರ್ತನ ಗುಣ ಹಾಗೂ ಸಹವರ್ತನ ಗುಣಗಳಿಗೆ ಉದಾಹರಣೆ ಸಹಿತ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿಗೆ ಇಪ್ಪತ್ತೈದು ಮಾರ್ಕ್ಸಿನ ಹದಿನೆಂಟು ಪ್ರಶ್ನೆಗಳು ನಮ್ಮ ಪ್ರಶ್ನಾ ಪತ್ರಿಕೆ ಮುಕ್ತಾಯ ಆಗುತ್ತೆ. ಇದಾದಮೇಲೆ ನೆಕ್ಸ್ಟು ಇಲ್ಲಿ ನಾನು ಮಾದರಿ ಉತ್ತರ ಪತ್ರಿಕೆಯನ್ನು ಬರೆದಿದ್ದೀನಿ. ಸೊ ಕಂಪಲ್ಸರಿಯಾಗಿ ಮಾದರಿ ಉತ್ತರ ಪತ್ರಿಕೆ ಬರೀಬೇಕಾ? ಸೊ ಇದು ನಮ್ಮ ಒಂದು ಹೆಲ್ಪಿಗೋಸ್ಕರ ಬಹಳ ಒಳ್ಳೆಯದಲ್ವಾ? ಸೊ ಹಾಗಾಗಿಬಿಟ್ಟು ಮಾದರಿ ಉತ್ತರ ಪತ್ರಿಕೆಯನ್ನು ಬರೆದಿದ್ದೀವಿ. ಸೊ ಇಲ್ಲೆಲ್ಲ ನೀವು ಉತ್ತರಗಳನ್ನು ನೋಡ್ಬೋದು. ಹಾಗೆ ನಾನು ಸ್ಕ್ರಾಲ್ ಮಾಡ್ತಾ ಹೋಗ್ತೀನಿ. ಸೊ ಈ ಆನ್ಸರ್ಸ್ಗಳು ಸಹ ನಮಗೆ ಎಲ್ ಬಿ ಎ ಪ್ರಶ್ನಾಕೋಟಿಯ ಆ ಒಂದು ಪಿ ಡಿ ಎಫ್ನ ಲಾಸ್ಟ್ ಭಾಗದಲ್ಲಿ ನಮಗೆ ಆ ಪಾಠಕ್ಕೆ ಯಾವ್ಯಾವ ಆನ್ಸರ್ಸ್ಗಳು ಅಂತ ಹೇಳ್ಬಿಟ್ಟು ಪ್ರಶ್ನಾ ಸಂಖ್ಯೆಗಳಿಗೆ ಅನುಗುಣವಾಗಿ ಆನ್ಸರ್ಸ್ಗಳನ್ನು ನಾವು ಚೆಕ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಇದು ಲಾಸ್ಟ್ ಐದು ಮಾರ್ಕ್ಸಿಗೆ ಐದು ಪಾಯಿಂಟ್ಗಳನ್ನು, ಅಂದರೆ ಒಂದೊಂದೇ ಪಾಯಿಂಟನ್ನು ಕೊಡುವಾಗೆ ಐದು ಪಾಯಿಂಟ್ಗಳನ್ನು ಬರೆದ್ರೆ ಒಂದೊಂದು ಮಾರ್ಕ್ಸ್ ಸಿಗುತ್ತೆ ಅನ್ನೋ ಥರ. ಓಕೆ, ಇದಿಷ್ಟು ಇದು ಏಳನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಪೂರ್ಣಾಂಕಗಳು ಪಾಠಕ ಪಾಠದ ಒಂದು ಘಟಕ ಪರೀಕ್ಷೆ ಇಪ್ಪತ್ತೈದು ಅಂಕಗಳಿಗೆ. ಓಕೆ, thank you friends. ಇಲ್ಲಿಯವರೆಗೆ ನನ್ನ ಒಂದು ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you once again.